ನಾಗರಾಜಣ್ಣ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಬಹುಶಃ ಅದೊಂದು ದೊಡ್ಡ ತುಂಬಲಾರ್ದ ನಷ್ಟ ನಮಗೆಲ್ರಿಗೂ ಆಗಿದೆ, ಕ್ಷೇತ್ರಕ್ಕಾಗಿದೆ. ರುದ್ರಮ್ಮ ನಾಗರಾಜ್ ಅವರವ್ರ ಪತ್ನಿ ಕೌನ್ಸಿಲರ್ ಆಗಿದ್ದಾಗ ನಾನು ರುದ್ರಮ್ಮ ನಾಗರಾಜರು ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದು, ಆ ಸಂದರ್ಭದಲ್ಲಿ ನರೇಂದ್ರ ಬಾಬು ಅವರು ಸದಸ್ಯರಾಗಿದ್ದರು. ಬಹುಶಃ ಅವರ ಕಾಲದಲ್ಲಿ ಮಾಡಿರ್ತಕ್ಕಂಥ ರುದ್ರಮ್ಮ ನಾಗರಾಜ್ ಅವರು ನಾಗರಾಜ್ ಅವರು ಕೌನ್ಸಿಲರ್ ಆಗಿರ್ತಕ್ಕಂಥ ಈ ಜೆ ಸಿ ನಗರ ಸುತ್ತಮುತ್ತ ಮಾಡಿರ್ತಕ್ಕಂಥ ಅನೇಕ ರಸ್ತೆಗಳು ಅವತ್ತು ಏನು ಕಾಂಕ್ರೀಟ್ ಹಾಕಿದ್ದಾರೆ, ಇವತ್ತು ಅದನ್ನು ನಾವು ಕೆಲವು ರಸ್ತೆಗಳು ಕಿತ್ತಿಲ್ಲ. ಅದೇ ರೀತಿ ಬಹಳ ಶಾಶ್ವತವಾಗಿ ಅವತ್ತು ಮಾಡಿದಂಥ ಕೆಲಸಗಳು ಇವತ್ತು ಶಾಶ್ವತವಾಗಿ ಇದೆ. ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮನೇ ಲಾಸ್ಟ್ ಆಗುತ್ತೆ, ಮಾಡಲೇಬೇಕು ರಾಜ್ಕುಮಾರ್ ಅವರ ಪ್ರತಿಮೆನ. ಈ ಥರ ಪ್ರತಿಮೆ ಇಡೀ ದೇಶದಲ್ಲಿ ಎಲ್ಲೂ ಇರಬಾರ್ದು, ಅದು ಕುರುಬರಹಳ್ಳಿ ಸರ್ಕಲಲ್ಲಿ ಕನ್ನಡಿಗರು ಜಾಸ್ತಿ ಆಗಿರ್ತಕ್ಕಂಥ ಜಾಗ, ಇಲ್ಲೇ ಮಾಡಬೇಕು ಅಂತ ಹಠ ಬಿದ್ದು ಈ ರಾಜ್ಕುಮಾರ್ ಪ್ರತಿಮೆಯನ್ನು ಮಾಡಿ ಅವರ ಕುಟುಂಬ ವರ್ಗವನ್ನು ಕರೆಸಿ ಅನೇಕ ಚಲನಚಿತ್ರರಂಗದ ಅನೇಕ ಹಿರಿಯ ಕಲಾವಿದರನ್ನ ಕರೆಸಿ ಈ ಪ್ರತಿಮೆ ಉದ್ಘಾಟನೆ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ನಾಗರಾಜಣ್ಣವರು.
ಭಗವಂತ ಎಲ್ಲರಿಗೂ ಒಂದೊಂದು ಕಾರಣಗಳಿಂದ ಜನ್ಮ ಕೊಟ್ಟಿರ್ತಾನೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಈ ಒಂದು ಸ್ಥಳದಲ್ಲಿ ಇಡೀ ಜಗತ್ತಿನಲ್ಲಿ ಬಹುಶಃ ಒಬ್ಬ ಚಲನಚಿತ್ರ ನಟ ಇಂಥ ಒಂದು ಹಂಪಿಯ ಕಲ್ಲಿನ ರಥದ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅನಾವರಣ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಇತಿಹಾಸ ಜಗತ್ತಿನಲ್ಲಿದೆ ಅಂದರೆ ಅದು ಕುರುಬರಳ್ಳಿ ಸರ್ಕಲಲ್ಲಿ ಚಾಲುಕ್ಯ ಯುವಕರ ಸಂಘ. ಆ ಪುಣ್ಯ ಸ್ಥಳದಲ್ಲಿ ಇವತ್ತು ನಾಗರಾಜ್ ಅವರ ನಾಲ್ಕನೇ ವರ್ಷದ ನೆನಪುಗಳನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೆ, ಎಲ್ಲ ಕುಟುಂಬದ ಬಂಧುಗಳೇ ಮತ್ತು ಒಡನಾಡಿಗಳಾಗಿದ್ದಂಥ ಎಲ್ಲರೂ ಒಂದು ಮಾತಿದೆ, ಉಪಕಾರ ಸ್ಮರಣೆಯಲ್ಲಿ ಪ್ರೀತಿ ದಯೆ ಕರುಣೆಯಲ್ಲಿ ಪ್ರಾಣಿಗಳೇ ಬಲು ಮೇಲು ಕೆಲ ಜನರು ಬಲು ಕೀಳು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ.
ಉಪಕಾರ ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಮನುಷ್ಯತ್ವ. ಅವನು ನಮ್ಮ ವೈರಿ ಆಗಲಿ, ಒಬ್ಬ ಮಿತ್ರ ಆಗಲಿ, ಬಂಧು ಆಗಲಿ, ಯಾರೇ ಆಗಲಿ, ಅವರ ಸದ್ಗುಣಗಳನ್ನು ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ.
ವಾದಿ ಅವ್ರು ಯಾವ ವಿಚಾರ ಇದ್ರೂ ಯೋಚನೆ ಮಾಡುವಂಥ ತಾಳ್ಮೆ ಅವ್ರಿಗಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಯಾವುದೇ ವಿಚಾರ ಹೋದ್ರೆ ನೇರವಾಗಿ ಒಂಥರ ಡೈನಮಿಕ್ ಆಗಿ ಮಾತಾಡ್ತಾ ಇದ್ರು. ನಾನು ಹೇಳ್ತಾ ಇದ್ದೆ, ಮಹಾಲ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಒಂದು ಹುಲಿ ಅಂದರೆ ನಾಗರಾಜಣ್ಣವರು ಅಂತ ನಾನು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಕಾರಣ ಏನಂದರೆ, ಅವ್ರ ಹತ್ರ ಹೋದರೆ ಕೆಲಸ ಆಗಬೇಕು ಅಂದರೆ ಆಗ್ತದೆ, ಆಗಲಿಲ್ಲ ಅಂದ್ರೆ ಅವ್ರು ಟ್ರೈ ಮಾಡ್ತಾಯಿದ್ರು, ಮಾಡಲೇಬೇಕು ಅನ್ನಿಸ್ತಾ ಇದ್ರು. ಹಾಗೆ ನನಗೂ ಯಾವತ್ತೂ ಫೋನ್ ಮಾಡೋರು, ಶೆಟ್ರೆ ಇಂಥವ್ರು ಬರ್ತಾರೆ ಏನಾದರೂ ಒಂಚೂರು ಮಾಡಿ ಅಂತ. ಅಂದರೆ ಅಷ್ಟೊಂದು ಒಂದು ಸಾಮಾಜಿಕವಾಗಿ ಕಳಕಳಿ ಇದ್ದಂಥ ವ್ಯಕ್ತಿ ನಾಗರಾಜಣ್ಣವರು. ನಮ್ಗೆ ಯಾವುದೇ ಇರಲಿ, ಒಂದು ಕನ್ನಡದ ನೆಲ ಜಲ ಭಾಷೆ ಇದ್ದರೆ ಅವ್ರು ಕರೆದು ಬಿಟ್ಟು ಮಾತಾಡ್ಬಿಟ್ಟು ಶೆಟ್ರೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಇದ್ರು. ಅಂಥ ಒಬ್ಬರು ವ್ಯಕ್ತಿ ನನಗೆ ವಿರಳವಾಗಿದ್ದರು. ನಾನು ಕೂಡ ಬಹಳ ದುಃಖ ತಪ್ತನಾಗಿದೆ ಆ ಸಂದರ್ಭದಲ್ಲಿ. ಆಮೇಲೆ ಇನ್ನೊಂದೇನೆಂದರೆ, ಅವರಿಗೆ ಎಷ್ಟು ಅಭಿಮಾನ ಅಂತ ಹೇಳಿದ್ರೆ, ಯಾರಾದರೆ ಕನ್ನಡದವರು ಹೋದರೆ ಬೆನ್ ತಟ್ಟಿ ಕೆಲಸ ಮಾಡ್ರಿ ಅನ್ನೋರು. ಅವರು ಮಾಜಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಬೆಂಗಳೂರಿನಲ್ಲಿ ಒಂಥರ ಬಿ ಬಿ ಎಂ ಪಿನೇ ಅಲ್ಲಾಡಿಸುವಂಥ ಶಕ್ತಿ ನಾಗರಾಜಣ್ಣವ್ರ ಹತ್ರ ಇತ್ತು. ಎದುರುಗಡೆ ಇರೋರು ಧೂಳಿಪಟ ಆಗಿದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆ ರೀತಿಯ ಒಂದು ಸೌಂಡ್ ವಾಯ್ಸ್ ಅವ್ರದ್ದು, ಆ ನೇರವಾದಂಥ ಡೈನಮಿಕ್ ಆಗಿ ಮಾತಾಡುವಂಥ ಶಕ್ತಿ ಈ ರೀತಿ ಇತ್ತು. ಇವತ್ತೇನೇ ಆಗಲಿ, ನಾನು ಚಾಲುಕ್ಯ ಒಂದು ಏನು ಟ್ರಸ್ಟ್ ಇದೆ, ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಎಲ್ಲಿ ಬೆಂಗಳೂರಲ್ಲಿ ಎಷ್ಟು ಕಡೆ ನೆನೆಸ್ಕೊಂತಾರೆ ಇಲ್ಲ, ಆದರೆ ಈ ಕುರುಬರಹಳ್ಳಿ ನೀನು ಸಾವಿರಾರು ವರ್ಷ ಹೋದರೂ ನಮ್ಮ ಡಾಕ್ಟರ್ ರಾಜಣ್ಣನ ಹೆಸರಿರೋ ತನಕನೂ ನಮ್ಮ ಡಾಕ್ಟರ್ ನಾಗರಾಜಣ್ಣವ್ರ ಹೆಸರು ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ ಹಾಗೂ ಕನ್ನಡ ಅಭಿಮಾನಿಗಳೇ, ಕುರುಬರಳ್ಳಿ ಅಂತ ಹೇಳಿದ್ರೆ ಕುರುಬರಳ್ಳಿ ನಾಗರಾಜ್ ಅಂತ ಒಂದು ಟೈಟ್ಲು ಬಂತು. ಬೆಂಗಳೂರಿನಲ್ಲಿ ಕುರುಬರಳ್ಳಿ ನಾಗರಾಜ್ ಅಂತಂದರೆ ಅದೊಂದು ಶಕ್ತಿ. ಮತ್ತು ಏನು ನಮ್ಮ ನಾಗರಾಜ್ ಅವರ ಶ್ರೀಮತಿಯವರು ನಮ್ಮನೆ ಪಕ್ಕದಲ್ಲೇ ಕೇತ್ಪನಹಳ್ಳಿಯಲ್ಲಿ ಇದ್ದಂಥದ್ದು ರುದ್ರಮ್ಮನವರು. ನಾನು ಬಾಲ್ಯ ದಿನದಿಂದನೂ ಅವ್ರ ಜೊತೆಯಲ್ಲಿ ಒಡನಾಡಿಯಾಗಿದ್ದಂಥವನು. ಮತ್ತು ನಾನು, ಶಿವರಾಜ್ ಅವರು, ನರೇಂದ್ರ ಬಾಬು ಅವರೆಲ್ಲ ಸೇರಿ ಒಂದು ಒಳ್ಳೆ ರಾಜಕೀಯ ಜೀವನದಲ್ಲಿ ನಾವೆಲ್ಲ ಒಟ್ಟಿಗೆ ಇರ್ತಕ್ಕಂಥ ಒಂದು ಕಾಲ ಇತ್ತು. ಹರೀಶ್ ಅವರು ಭಾಳ ಅವ್ರಿಗೆ ಆತ್ಮೀಯರಾಗಿದ್ದರು. ಹರೀಶ್ ಅವ್ರ ಮನೆ ಮುಂದೆನೇ ಒಂದು ಸಾರಿ ಅವರು ಎಮೋಷನ್ ಭಾಷಣ ಮಾಡಿದಾಗ ನಮಗೆಲ್ರಿಗೂ ಒಂಥರ ಭಯ ಆಗಿತ್ತು, ಅವರು ಅಷ್ಟು ಎಮೋಷನ್ ಆಗಿದ್ದಿದ್ದನ್ನು ನೋಡಿ. ಆದರೆ ಬಾಬು ಅವ್ರನ್ನ ಅವ್ರು ಏಕಾಏಕಿ ಎಷ್ಟೇ ಇದು ಮಾಡಿದ್ರು ಬಾಬು ಅವ್ರನ್ನ ಭಾಳ ಇಷ್ಟಪಡೋರು. ಬಾಬು ಅವರು ರಾಯನವರ ಎಮ್ ಎಲ್ ಎಗೆ ಅವರು ಸುರೇಶ್ ಕುಮಾರ್ ಆಪೋಸಿಟ್ ಗೆದ್ದಂಥ ದಿನದಲ್ಲಿ ಬೆಳಗಿನ ಜಾವ ನಾಲ್ಕೂವರೆಗೆ ಫೋನ್ ಮಾಡ್ತಾರೆ ನಾಗ ನರೇಂದ್ರ ಬಾಬು ಅವ್ರಿಗೆ. ನಾನು ರಾತ್ರಿ ಎರಡು ಗಂಟೆವರೆಗೂ ಅವ್ರ ಜೊತೆಯಲ್ಲೇ ಇದ್ದೆ. ಮತ್ತು ನಾಲ್ಕೂವರೆಗೆ ನರೇಂದ್ರ ಬಾಬು ಅವ್ರ ಫೋನ್ ನನ್ನ ಹತ್ರ ಇತ್ತು. ಬೆಳಗ್ಗೆನೆ ಅವ್ರಿಗೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಶ್ ಮಾಡಲಿಕ್ಕೆ ಫೋನ್ ಮಾಡಿದಾಗ ನಾನೇ ತಗೊಂಡೆ. ಏನು ರಾತ್ರಿ ಎರಡು ಗಂಟೆ ನನ್ನ ಜೊತೆಲಿ ಇದ್ದವ್ರು ಈಗಾಗಲೇ ನೀನು ಫೋನ್ ತೊಗೊಂಡಿದ್ಯಾ ಅಂತ. ಅದಕ್ಕೆ ಇಲ್ಲ ಬಾಬುದು ಹಿಂಗೆ ಜೊತೆಲೇ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಆ ಸಂದರ್ಭನ ಅವಾಗವಾಗ ಅವ್ರು ಮೆಲ್ಕಾಕ್ತಾ ಭಾಳ ಖುಷಿ ಪಡೋರು. ಮತ್ತು ಜಾಸ್ತಿ ದಿನಗಳನ್ನ ನಾನು ಕಳೆದಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾಗರಾಜ್ ಅವರು ಎಲ್ರಿಗೂ ಬೇಕಾದಂಥ ವ್ಯಕ್ತಿ. ನನಗೆ ಅದರಲ್ಲೂ ವಿಶೇಷವಾಗಿ ನಾನು ಕಾರ್ಪೊರೇಟರ್ ಆದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಎರಡು ಅವಧಿಯಲ್ಲಿ ಸಹ ಕೆಲಸವನ್ನು ಮಾಡಿದ್ದೆ. ಅವರು ಮಹಾನಗರ ಪಾಲಿಕೆಯಲ್ಲಿ ನಮಗೆಲ್ಲರ ಒಂದು ಟ್ರೈನಿಂಗ್ ಕೊಡ್ತಿದ್ರು. ನಮಗೆ ಏನಾದರೂ ಆಗಬೇಕಾದ್ರೆ ಮುಂದೆ ನಿಂತ್ಕೊಂಡು ಇವತ್ತು ನಾನು ಸಹ ಆ ಹಂತಕ್ಕೆ ಬರಬೇಕಾದ್ರೆ ಅದರಲ್ಲಿ ಅವರು ಸಹ ಒಬ್ಬರು ಕಾರಣಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋತೀನಿ. ಯಾಕಂದರೆ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಏನು ಟ್ರಸ್ಟ್ ಏನಿದೆ ಅದು ಇವತ್ತು ಗೋಪಾಲಯ್ಯನವ್ರು ಹೇಳಿದಾಗೆ ಈ ಹಂತಕ್ಕೆ ಬರಬೇಕಾದ್ರೆ ಮತ್ತು ಅವರು ಹಂಪಿ ಕಲ್ಲಿನ ರಥ ಮಾಡಬೇಕಾದ್ರೆ ಎಲ್ಲ ಪದಾಧಿಕಾರಿಗಳು ಮತ್ತು ನಾಗರಾಜಣ್ಣವ್ರ ನೇತೃತ್ವದಲ್ಲಿ ಹಂಪಿಗೆ ಹೋಗಿ ಹಂಪಿಯ ಒಂದು ಕಲ್ಲಿನ ರಥವನ್ನು ಯಾವ ರೀತಿ ಇದೆಯೋ ಅದೇ ರೀತಿ ಇಲ್ಲಿ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅದು ಬಿಡದಲ್ಲೇ ಹಿಂದೆ ಬಿದ್ದು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇಲ್ಲಿ ಪ್ರತಿಮೆಯನ್ನು ಮಾಡೋದಕ್ಕೆ ಮೂಲ ಕಾರಣಕರ್ತರು ನಾಗರಾಜಣ್ಣವರು. ಆ ನಾಗರಾಜಣ್ಣವ್ರನ್ನ ಇವತ್ತು ಸ್ಮರಿಸ್ತಕ್ಕಂಥ ನಾಲ್ಕನೇ ವರ್ಷ. ಯಾಕಂದರೆ ಇವತ್ತು ಅವರ ಸುಪುತ್ರ ರಘು ಅವರಿದ್ದಾರೆ, ರಾಘವೇಂದ್ರ ಅವರು, ಅವರ ಒಂದು ಹೆಸರನ್ನ ಮತ್ತು ಜೊತೆಗೆ ಅವರು ಸಹ ಸಮಾಜಮುಖಿಯಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ರುದ್ರಮ್ಮ ರಾಘ ನಾಗರಾಜ್ ಅವರಿದ್ದಾರೆ, ಅವರು ಇಲ್ಲಿ ಕಾರ್ಪೊರೇಟರ್ ಆದಾಗ ನಮ್ಮ ತಾಯಿಯವರು ಸಹ ಇಲ್ಲಿ ಕಾರ್ಪೊರೇಟರ್ ಇದ್ದರು ರುದ್ರಮ್ಮ ನಾಗರಾಜ್ ಅವರು ಇದ್ದಾಗ. ಅದೆಲ್ಲ ನೆನಪುಗಳು ಮತ್ತು ಈಗಾಗಲೇ ಅವ್ರು ಮಾಡಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳು ಸಹ ಮತ್ತು ಇವತ್ತು ಎಲ್ರಿಗೂ ಬೇಕಾದಂಥ ಮತ್ತು ಹಠ ಹಿಡಿದ್ರೆ ಮುಂದೆ ನಿಂತು ಆ ಕೆಲಸವನ್ನು ಜಯಿಸ್ತಕ್ಕಂಥ ಶಕ್ತಿ ಅವರಲ್ಲಿತ್ತು. ಅದೇನೇ ಇದ್ದರೂ ಸಹ ಅದನ್ನು ಆ ಒಂದು ಅದೆಲ್ಲರಲ್ಲೂ ಬರಲ್ಲ, ಆದರೆ ಅದರಲ್ಲಿ ನಾಗರಾಜ್ ಅವರು ಪ್ರಮುಖವಾಗಿ ನಿಲ್ತಾರೆ. ನಿಜವಾಗ್ಲೂ ಅವರು ಸ್ಮರಿಸ್ತಕ್ಕಂಥ ಈ ಸುದಿನ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ನವರು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಅಜರಾಮವಾಗಿ ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಭೆಯಲ್ಲಿ.
ನಾವೆಲ್ಲ ಈ ಪ್ರಪಂಚಕ್ಕೆ ಬರಬೇಕಾದ್ರೆ ಉಸಿರಿರುತ್ತೆ, ಹೆಸರಿರಲ್ಲ. ಪ್ರಪಂಚಕ್ಕೆ ಬರಬೇಕಾದ್ರೆ ಉಸಿರಿರುತ್ತೆ, ಹೆಸರಿರಲ್ಲ. ಆದರೆ ಪ್ರಪಂಚ ಬಿಟ್ಟು ಹೋಗ್ಬೇಕಾದ್ರೆ ಹೆಸರು ಮಾತ್ರ ಇರುತ್ತೆ, ಉಸಿರಿರಲ್ಲ. ಆ ಅಂಥ ಹೆಸರನ್ನ ಮಾಡಿರೋದು ಯಾರನ್ನ ಇದ್ರೆ ನಮ್ಮ ಧೀಮಂತ ನಾಯಕರಾದ ಎಂ ನಾಗರಾಜ್ ಅವರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಹುಟ್ಟು ಸಹಜ, ನಮ್ಮ ಸಾವು ಇತಿಹಾಸ ಮಾಡಬೇಕು ಅಂತ. ಅಂಥ ಇತಿಹಾಸ ಯಾರನ್ನ ಸೃಷ್ಟಿ ಮಾಡಿದ್ರೆ ಈ ಕುರುಬರಹಳ್ಳಿಯಲ್ಲಿ, ಈ ಭಾಗದಲ್ಲಿ, ಅದು ನಮ್ಮ ಧೀಮಂತ ನಾಯಕ ನಾಗರಾಜಣ್ಣ ಅವರು.
ನನಗೆ ನಾಗರಾಜಣ್ಣವರು ಅಂದಿದ ತಕ್ಷಣ ಅವ್ರ ವಾಯ್ಸ್ ಜ್ಞಾಪನ ಬರುತ್ತೆ. ಮಾತಾಡ್ತಾ ಇದ್ರೆ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ಸಭೆಯಲ್ಲಿ ಮಾತಾಡ್ತಾ ಇದ್ರೆ ಅದು ನನ್ನ ಇನ್ನ ಕಣ್ಮುಂದೆ ಇದೆ. ಹೆಂಗ್ ಮಾತಾಡೋರು ಅಂದ್ರೆ ಎದುರುಗಡೆ ಇರೋರು ಎಲ್ಲಾರು ಒಂದೇ ಒಂದು ಶಬ್ದ ಇಲ್ಲದೆ ನಿಶ್ಶಬ್ದವಾಗಿ ಕೇಳೋ ಅಂತ ಒಂದು ವ್ಯಕ್ತಿ.
ಸರ್, ಇವತ್ತು ನಮ್ಮ ತಂದೆಯವರಾದ ದಿವಂಗತ ನಾಗರಾಜಣ್ಣನವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ಚಾಲುಕ್ಯ ಡಾ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರು, ನಾಗರಾಜಣ್ಣನವರ ಆತ್ಮೀಯರು ಆದ ಗೋಪಾಲಣ್ಣವರು, ನಮ್ಮ ನರೇಂದ್ರ ಬಾಬಣ್ಣನವರು, ಹರೀಶಣ್ಣನವರು, ಜಯರಾಮಣ್ಣನವರು, ರಾಘವೇಂದ್ರ ಶೆಟ್ಟರು, ಶಿವರಾಜಣ್ಣನವರು, ಕೇಶವಮೂರ್ತಿ ಸರ್ ಅವರು, ರಾಜೇಂದ್ರ ಕುಮಾರ್ ಸರ್ ಅವರು ಹಾಗೂ ಎಲ್ಲ ಇನ್ನಿತರ ಎಲ್ಲ ಮುಖಂಡರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಮುಖಂಡರು ಬಂದು ಇವತ್ತು ನಾಗರಾಜಣ್ಣನವರ ನಾಲ್ಕನೇ ವರ್ಷದ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಾನು ಅವರಿಗೆ ಎಲ್ಲರಿಗೂ ಸಹ ಒಂದೇ ಒಂದು ಹೃದಯಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತಿದ್ದಾಗೆ ನಮ್ಮನ್ನು ಮಾತಾಡ್ಸೋದು ಕಷ್ಟ, ಆದರೆ ನಾಗರಾಜಣ್ಣವರು ಕಳೆದು ನಾಲ್ಕು ವರ್ಷ ಆದರೂ ಇವತ್ತು ಅವರನ್ನು ನೆನೆಸ್ಕೊಂಡು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಮ್ಮ ಚಾಲುಕ್ಯ ಟ್ರಸ್ಟ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಾಗರಾಜಣ್ಣವರು ಎಲ್ಲೂ ಹೋಗಿಲ್ಲ, ನಮ್ಮ ಮಧ್ಯದಲ್ಲೇ ಇದ್ದಾರೆ, ನಮ್ಮ ಮನಸ್ಸಲ್ಲೇ ಇದ್ದಾರೆ. ಅವರು ಮಾಡಿರುವಂಥ ಕೆಲಸಗಳು ಬಹುಶಃ ಇವತ್ತು ಜನರಲ್ಲಿ ಇರೋದ್ರಿಂದನೇ ಈ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅನ್ನೋ ವಿಶ್ವಾಸ ನನಗಿದೆ. ನಾಗರಾಜಣ್ಣವರು ನಾಗರಾಜಣ್ಣವರು ನಿರಂತರವಾಗಿ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಂಥವರು. ಅವರು ಒಂದು ರೈತ ಕುಟುಂಬದಿಂದ ಬಂದು ಬೆಂಗಳೂರು ಊರಲ್ಲಿ ಹುಟ್ಟಿ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬೆಂಗಳೂರಿನಲ್ಲಿ ಬಿ ಎಚ್ ಎಲ್ನಲ್ಲಿ ಕೆಲಸವನ್ನು, ಒಂದು ಗೌರ್ಮೆಂಟ್ ಕೆಲಸವನ್ನು ಸಿಕ್ಕಿದ ನಂತರ ರಾಜಕೀಯವಾಗಿ ಸಾಮಾಜಿಕವಾಗಿ ಏನಾದರೂ ಒಂದು ಒಳ್ಳೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ರಾಜಕೀಯಕ್ಕೆ ಸೇರಿಕೊಂಡ್ರು. ಅವ್ರಿಗೆ ನಮ್ಮ ದಿವಂಗತ ಚಂದ್ರಶೇಖರ್ ಮೂರ್ತಿ ಸರ್ ಅವರ ಗುರುಗಳು, ರಾಜೇಂದ್ರ ರಾಜಣ್ಣನವರು, ನಮ್ಮ ಕಾಮಾಕ್ಷಿಪುರದ ರಾಜಣ್ಣನವರು ಗುರುಗಳು. ಅವರೆಲ್ಲರ ಮಾರ್ಗದರ್ಶನದಲ್ಲಿ ಉತ್ತರಳ್ಳಿಯಲ್ಲಿ ಒಂದು ಉತ್ತಮವಾದ ಹೆಸರನ್ನು ಕುರುಬರಳ್ಳಿ ನಾಗರಾಜ್ ಅಂತಲೇ ಹೆಸರನ್ನು ಅವರು ಮಾಡಿದರು. ಅವಕಾಶಗಳು ಬಂದಂಥ ಸಂದರ್ಭದಲ್ಲಿ ತೊಂಬತ್ತಾರರಲ್ಲಿ ನಮ್ಮ ತಾಯಿಯವರಿಗೆ ಮಹಾನಗರ ಪಾಲಿಕೆ ಸದಸ್ಯರಾದರು. ಎರಡು ಸಾವಿರದ ಒಂದರಲ್ಲಿ ನಾಗರಾಜಣ್ಣವರು ಸಹ ಮಹಾನಗರ ಪಾಲಿಕೆ ಸದಸ್ಯರಾಗಿ ಬಹುಶಃ ಒಂದು ಐದು ವರ್ಷದ ನಮ್ಮ ತಾಯಿಯವರು ಆದಂತಹ ಒಂದು ಅನುಭವವನ್ನು ಅಭಿವೃದ್ಧಿಯನ್ನು ಪಡಿಸಿದ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನ ಬೆಂಗ್ ಬೆಂಗಳೂರಿನಲ್ಲಿ ಒಂದು ಉತ್ತಮವಾದ ಕೆಲಸ ಮಾಡೋದಕ್ಕೆ ಅವ್ರಿಗೊಂದು ಅಡಿಪಾಯ ಆಯಿತು. ರೂಲಿಂಗ್ ಪಾರ್ಟಿ ಲೀಡರಾಗಿ ಬಹುಶಃ ಅಂದಿನ ಕಾಲದಲ್ಲಿ ಒಂದು ಬೆಂಗಳೂರಿಗೆ ಏನು ಮೂಲಭೂತ ಸೌಕರ್ಯಗಳಿದೆ, ಯಾವ ರೀತಿ ಆಗಬೇಕು ಅದರ ಒಂದು ಪೂರ್ವ ಚರ್ಚೆಗಳನ್ನು ಮಾಡುವಂಥ ಸಂದರ್ಭ ಮಾಡಿದ್ರು. ಅದೇ ರೀತಿ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆಗಿದ್ದರು, ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನು ಮಾಡಿದರು. ವಿರೋಧ ಪಕ್ಷದ ನಾಯಕ ನಾಯಕರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಮಾಡಿದಂತಹ ಹಲವಾರು ಕಾಮಗಾರಿಗಳು ಇವತ್ತಿಗೂ ಕಣ್ಮುಂದೆ ಇದೆ. ಇವತ್ತೇನಾದರೂ ಬೆಂಗಳೂರಲ್ಲಿ ನಿರ್ ಒಂದು ಅಕೌಂಟಬಲ್ ಇದೆ ಅಂತ ಹೇಳಿದ್ರೆ ಅದು ನಾಗರಾಜಣ್ಣವರು. ಬಹುಶಃ ಅವರು ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆದಂಥ ಸಂದರ್ಭದಲ್ಲಿ ಒಂದು ಅಕೌಂಟ್ಸನ್ನು ಅಕೌಂಟ್ ತಂದು ನಿರಂತರವಾಗಿ ಮಾಡಿದ್ರು.
ವಿರೋಧ ಪಕ್ಷದ ನಾಯಕರಾಗಿ ಒಂದೇ ಒಂದು ಸಭೆನೂ ಸಹ ಗಲಭೆ ಇಲ್ಲದೆ ನಿರಂತರವಾಗಿ ಹೆಡ್ ಮಾಸ್ಟರ್ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋದಂಥವ್ರು ನಾಗರಾಜಣ್ಣವರು. ಅವಕಾಶಗಳು ಅವ್ರಿಗೆ ಭಾಳಷ್ಟು ಬರ್ ಬಂತು, ಬಟ್ ಅದನ್ನು ಯಾವ ರೀತಿಯಲ್ಲಿ ಏನಾಯಿತು ಅಂತ ನನಗೂ ಆ ಸಂದರ್ಭದಲ್ಲಿ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಸಹ ಅವರು ನಮ್ಮ ಅವರ ಆಶೀರ್ವಾದ ನನ್ನ ಮೇಲಿರುತ್ತೆ. ಗೋಪಾಲಣ್ಣವರ ಮಾರ್ಗದರ್ಶನ, ಹರೀಶಣ್ಣವರು, ಬಾಬಣ್ಣವರು, ನಮ್ಮ ಜಯರಾಮಣ್ಣವರು, ಹಿರಿಯರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾನು ಸಹ ಅವರ ಹಾದಿಯಲ್ಲಿ ಜನರ ಸೇವೆ ಮಾಡೋದಕ್ಕೆ ಒಂದು ಉತ್ಸಾಹದಿಂದ ಇದ್ದೇನೆ. ನಮ್ಮ ಕುಟುಂಬದವರು ಇರ್ಬೋದು, ನಮ್ಮೆಲ್ಲರ ಏನೊಂದು ನಾಗರಾಜಣ್ಣವರ ಅಭಿಮಾನಿಗಳು, ಅವರ ನಾಗರಾಜಣ್ಣಗೆ ಯಾವ ರೀತಿ ಒಂದು ಪ್ರೀತಿಯನ್ನು ತೋರಿಸ್ತಿದ್ರೆ, ವಿಶ್ವಾಸವನ್ನು ತೋರಿಸ್ತಿದ್ರೆ, ಮನೆ ಮಗನಾಗಿ ನೋಡ್ತಾ ಇದ್ದರೆ, ಆ ಒಂದು ಪ್ರೀತಿ ವಿಶ್ವಾಸವನ್ನು ಸಹ ನಮ್ಮ ಕುಟುಂಬದಲ್ಲಿ ಇಡಿ. ನಾನು ಯಾವತ್ತೂ ಸಹ ತಮ್ಮ ನಂಬಿಕೆಗೆ ಒಂದು ಕಪ್ಪು ಚುಕ್ಕಿಯನ್ನು ತರುವಂಥವನಲ್ಲ. ನಾನು ನಾಗರಾಜಣ್ಣನವರ ಮಗ. ಅವರಿಗಿನ್ನ ಒಂದು ಏನೊಂದು ಅವರು ನಡೆದಂಥ ದಾರಿಯಲ್ಲಿ ನಿರಂತರವಾಗಿ ನಡ್ಕೊಂಡು ಜನರ ಸೇವೆಗೆ ಒಂದು ಒಂದು ಅವಕಾಶವನ್ನು ಕೇಳ್ತೇನೆ. ಮುಂದಿನ ದಿನಗಳಲ್ಲೂ ಸಹ ಅವರ ಹೆಸರು ಉಳಿಸುವಂಥ ಕಾರ್ಯಕ್ರಮಗಳನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಚ್ಛೆ ಪಡ್ತೀನಿ ಸರ್.